ಪವರ್ ಶೇರಿಂಗ್ ಆಗಿ ಸಿಎಂ ಮತ್ತೆ ಡಿಸಿಎಂ ಶೀತಲ ಸಮರ ಮುಂದುವರಿತಾ ಇದೆ. ಇದರ ಮಧ್ಯೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ. ಇವತ್ತು ಬೆಳಿಗ್ಗೆ ವಿದೇಶಕ್ಕೆ Rahul Gandhi ಹೋಗಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಖರ್ಗೆ ಹೆಗಲಿಗೆ Rahul Gandhi ಹಾಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಯೇ ತೀರ್ಮಾನ ಮಾಡ್ತಾರೆ ಸಂಪುಟ ಪುನರ್ರಚನೆಯ ಬಗ್ಗೆ, ಯಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು, ಯಾರಿಗೆ ಕೊಕ್ ಕೊಡಬೇಕು ಅನ್ನೋದ್ರ ಬಗ್ಗೆ. ನಾಯಕತ್ವದ ಬದಲಾವಣೆ ಬಗ್ಗೆ ಇದ್ದಂತ ಚರ್ಚೆಗೆ Rahul Gandhi ಉತ್ತರ ಕೊಡಬೇಕಾಗಿತ್ತು. Rahul Gandhi ಏನು ಹೇಳಿರಲಿಲ್ಲ. ಸಿದ್ದರಾಮಯ್ಯ, DK Shivakumar ನಡುವೆ ಶೀತಲ ಸಮರ ನಡೀತಾ ಇದೆ. ಇದರ ನಡುವೆ Rahul Gandhi ಮಾತ್ರ ವಿದೇಶ ಪ್ರವಾಸಕ್ಕೆ ಹಾರಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ Rahul Gandhi ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಗಲಿಗೆ ವಹಿಸಿ ತಾವು ವಿದೇಶಕ್ಕೆ ಹಾರಿದ್ದಾರೆ. ಇತ್ತ DK Shivakumar ದೆಹಲಿಯಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಕೂಡ ದೆಹಲಿಯಲ್ಲಿದ್ದಾರೆ. ಸಿದ್ದರಾಮಯ್ಯನವರಿಗೆ DK Shivakumar ಭೇಟಿಗೆ ಅವಕಾಶ ಕೊಟ್ಟರು. ಸಿದ್ದರಾಮಯ್ಯನವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟರು. DK Shivakumar ಅವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟಿಲ್ಲ. ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ Rahul Gandhi ಅವರನ್ನ ಭೇಟಿಯಾಗಬೇಕು ಅಂತ ಹೇಳಿ DK Shivakumar, DK Suresh ಮತ್ತೆ DK Shivakumar. ಆದ್ರೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳೆಲ್ಲವೂ ಕೂಡ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಅಂಗಳದಲ್ಲಿ ಚೆಂಡಿದೆ. Rahul Gandhi ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜವಾಬ್ದಾರಿಯನ್ನು ವಹಿಸಿ ತಾವು ವಿದೇಶಕ್ಕೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ಮುಂದುವರೆದು ಏನೇನು ಬದಲಾವಣೆಗಳಾಗತ್ತೆ, ಅದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಸುಪ್ರೀಂ ಆಗಿ ಈ ತೀರ್ಮಾನ ತೆಗೆದುಕೊಳ್ತಾರ? Rahul Gandhi ಅವರು ಮುಂದೆ ನಾಯಕತ್ವ ಬದಲಾವಣೆ ಚರ್ಚೆ ಏನಾಗ್ಬೋದು ಕಾದು ನೋಡಬೇಕು. ಪವರ್ ಶೇರಿಂಗ್ ಆಗಿ ಸಿಎಂ ಮತ್ತೆ ಡಿಸಿಎಂ ಶೀತಲ ಸಮರ ಮುಂದುವರಿತಾ ಇದೆ. ಇದರ ಮಧ್ಯೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ. ಇವತ್ತು ಬೆಳಿಗ್ಗೆ ವಿದೇಶಕ್ಕೆ Rahul Gandhi ಹೋಗಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಖರ್ಗೆ ಹೆಗಲಿಗೆ Rahul Gandhi ಹಾಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಯೇ ತೀರ್ಮಾನ ಮಾಡ್ತಾರೆ ಸಂಪುಟ ಪುನರ್ರಚನೆಯ ಬಗ್ಗೆ, ಯಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು, ಯಾರಿಗೆ ಕೊಕ್ ಕೊಡಬೇಕು ಅನ್ನೋದ್ರ ಬಗ್ಗೆ. ನಾಯಕತ್ವದ ಬದಲಾವಣೆ ಬಗ್ಗೆ ಇದ್ದಂತ ಚರ್ಚೆಗೆ Rahul Gandhi ಉತ್ತರ ಕೊಡಬೇಕಾಗಿತ್ತು. Rahul Gandhi ಏನು ಹೇಳಿರಲಿಲ್ಲ. ಸಿದ್ದರಾಮಯ್ಯ, DK Shivakumar ನಡುವೆ ಶೀತಲ ಸಮರ ನಡೀತಾ ಇದೆ. ಇದರ ನಡುವೆ Rahul Gandhi ಮಾತ್ರ ವಿದೇಶ ಪ್ರವಾಸಕ್ಕೆ ಹಾರಿದ್ದಾರೆ.
ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ Rahul Gandhi ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಗಲಿಗೆ ವಹಿಸಿ ತಾವು ವಿದೇಶಕ್ಕೆ ಹಾರಿದ್ದಾರೆ. ಇತ್ತ DK Shivakumar ದೆಹಲಿಯಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಕೂಡ ದೆಹಲಿಯಲ್ಲಿದ್ದಾರೆ. ಸಿದ್ದರಾಮಯ್ಯನವರಿಗೆ DK Shivakumar ಭೇಟಿಗೆ ಅವಕಾಶ ಕೊಟ್ಟರು. ಸಿದ್ದರಾಮಯ್ಯನವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟರು. DK Shivakumar ಅವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟಿಲ್ಲ. ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ Rahul Gandhi ಅವರನ್ನ ಭೇಟಿಯಾಗಬೇಕು ಅಂತ ಹೇಳಿ DK Shivakumar, DK Suresh ಮತ್ತೆ DK Shivakumar. ಆದ್ರೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳೆಲ್ಲವೂ ಕೂಡ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಅಂಗಳದಲ್ಲಿ ಚೆಂಡಿದೆ. Rahul Gandhi ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜವಾಬ್ದಾರಿಯನ್ನು ವಹಿಸಿ ತಾವು ವಿದೇಶಕ್ಕೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ಮುಂದುವರೆದು ಏನೇನು ಬದಲಾವಣೆಗಳಾಗತ್ತೆ, ಅದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಸುಪ್ರೀಂ ಆಗಿ ಈ ತೀರ್ಮಾನ ತೆಗೆದುಕೊಳ್ತಾರ? Rahul Gandhi ಅವರು ಮುಂದೆ ನಾಯಕತ್ವ ಬದಲಾವಣೆ ಚರ್ಚೆ ಏನಾಗ್ಬೋದು ಕಾದು ನೋಡಬೇಕು. ಪವರ್ ಶೇರಿಂಗ್ ಆಗಿ ಸಿಎಂ ಮತ್ತೆ ಡಿಸಿಎಂ ಶೀತಲ ಸಮರ ಮುಂದುವರಿತಾ ಇದೆ. ಇದರ ಮಧ್ಯೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ. ಇವತ್ತು ಬೆಳಿಗ್ಗೆ ವಿದೇಶಕ್ಕೆ Rahul Gandhi ಹೋಗಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಖರ್ಗೆ ಹೆಗಲಿಗೆ Rahul Gandhi ಹಾಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಯೇ ತೀರ್ಮಾನ ಮಾಡ್ತಾರೆ ಸಂಪುಟ ಪುನರ್ರಚನೆಯ ಬಗ್ಗೆ, ಯಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು, ಯಾರಿಗೆ ಕೊಕ್ ಕೊಡಬೇಕು ಅನ್ನೋದ್ರ ಬಗ್ಗೆ. ನಾಯಕತ್ವದ ಬದಲಾವಣೆ ಬಗ್ಗೆ ಇದ್ದಂತ ಚರ್ಚೆಗೆ Rahul Gandhi ಉತ್ತರ ಕೊಡಬೇಕಾಗಿತ್ತು. Rahul Gandhi ಏನು ಹೇಳಿರಲಿಲ್ಲ. ಸಿದ್ದರಾಮಯ್ಯ, DK Shivakumar ನಡುವೆ ಶೀತಲ ಸಮರ ನಡೀತಾ ಇದೆ. ಇದರ ನಡುವೆ Rahul Gandhi ಮಾತ್ರ ವಿದೇಶ ಪ್ರವಾಸಕ್ಕೆ ಹಾರಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ Rahul Gandhi ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಗಲಿಗೆ ವಹಿಸಿ ತಾವು ವಿದೇಶಕ್ಕೆ ಹಾರಿದ್ದಾರೆ. ಇತ್ತ DK Shivakumar ದೆಹಲಿಯಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಕೂಡ ದೆಹಲಿಯಲ್ಲಿದ್ದಾರೆ. ಸಿದ್ದರಾಮಯ್ಯನವರಿಗೆ DK Shivakumar ಭೇಟಿಗೆ ಅವಕಾಶ ಕೊಟ್ಟರು. ಸಿದ್ದರಾಮಯ್ಯನವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟರು. DK Shivakumar ಅವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟಿಲ್ಲ. ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ Rahul Gandhi ಅವರನ್ನ ಭೇಟಿಯಾಗಬೇಕು ಅಂತ ಹೇಳಿ DK Shivakumar, DK Suresh ಮತ್ತೆ DK Shivakumar. ಆದ್ರೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳೆಲ್ಲವೂ ಕೂಡ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಅಂಗಳದಲ್ಲಿ ಚೆಂಡಿದೆ. Rahul Gandhi ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜವಾಬ್ದಾರಿಯನ್ನು ವಹಿಸಿ ತಾವು ವಿದೇಶಕ್ಕೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ಮುಂದುವರೆದು ಏನೇನು ಬದಲಾವಣೆಗಳಾಗತ್ತೆ, ಅದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಸುಪ್ರೀಂ ಆಗಿ ಈ ತೀರ್ಮಾನ ತೆಗೆದುಕೊಳ್ತಾರ? Rahul Gandhi ಅವರು ಮುಂದೆ ನಾಯಕತ್ವ ಬದಲಾವಣೆ ಚರ್ಚೆ ಏನಾಗ್ಬೋದು ಕಾದು ನೋಡಬೇಕು.
ಪವರ್ ಶೇರಿಂಗ್ ಆಗಿ ಸಿಎಂ ಮತ್ತೆ ಡಿಸಿಎಂ ಶೀತಲ ಸಮರ ಮುಂದುವರಿತಾ ಇದೆ. ಇದರ ಮಧ್ಯೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ. ಇವತ್ತು ಬೆಳಿಗ್ಗೆ ವಿದೇಶಕ್ಕೆ Rahul Gandhi ಹೋಗಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಖರ್ಗೆ ಹೆಗಲಿಗೆ Rahul Gandhi ಹಾಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಯೇ ತೀರ್ಮಾನ ಮಾಡ್ತಾರೆ ಸಂಪುಟ ಪುನರ್ರಚನೆಯ ಬಗ್ಗೆ, ಯಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು, ಯಾರಿಗೆ ಕೊಕ್ ಕೊಡಬೇಕು ಅನ್ನೋದ್ರ ಬಗ್ಗೆ. ನಾಯಕತ್ವದ ಬದಲಾವಣೆ ಬಗ್ಗೆ ಇದ್ದಂತ ಚರ್ಚೆಗೆ Rahul Gandhi ಉತ್ತರ ಕೊಡಬೇಕಾಗಿತ್ತು. Rahul Gandhi ಏನು ಹೇಳಿರಲಿಲ್ಲ. ಸಿದ್ದರಾಮಯ್ಯ, DK Shivakumar ನಡುವೆ ಶೀತಲ ಸಮರ ನಡೀತಾ ಇದೆ. ಇದರ ನಡುವೆ Rahul Gandhi ಮಾತ್ರ ವಿದೇಶ ಪ್ರವಾಸಕ್ಕೆ ಹಾರಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ Rahul Gandhi ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಗಲಿಗೆ ವಹಿಸಿ ತಾವು ವಿದೇಶಕ್ಕೆ ಹಾರಿದ್ದಾರೆ. ಇತ್ತ DK Shivakumar ದೆಹಲಿಯಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಕೂಡ ದೆಹಲಿಯಲ್ಲಿದ್ದಾರೆ. ಸಿದ್ದರಾಮಯ್ಯನವರಿಗೆ DK Shivakumar ಭೇಟಿಗೆ ಅವಕಾಶ ಕೊಟ್ಟರು. ಸಿದ್ದರಾಮಯ್ಯನವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟರು. DK Shivakumar ಅವರ ಭೇಟಿಗೆ Rahul Gandhi ಅವರು ಅವಕಾಶ ಕೊಟ್ಟಿಲ್ಲ. ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ Rahul Gandhi ಅವರನ್ನ ಭೇಟಿಯಾಗಬೇಕು ಅಂತ ಹೇಳಿ DK Shivakumar, DK Suresh ಮತ್ತೆ DK Shivakumar. ಆದ್ರೆ Rahul Gandhi ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆಗಳೆಲ್ಲವೂ ಕೂಡ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಅಂಗಳದಲ್ಲಿ ಚೆಂಡಿದೆ. Rahul Gandhi ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜವಾಬ್ದಾರಿಯನ್ನು ವಹಿಸಿ ತಾವು ವಿದೇಶಕ್ಕೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ಮುಂದುವರೆದು ಏನೇನು ಬದಲಾವಣೆಗಳಾಗತ್ತೆ, ಅದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಸುಪ್ರೀಂ ಆಗಿ ಈ ತೀರ್ಮಾನ ತೆಗೆದುಕೊಳ್ತಾರ? Rahul Gandhi ಅವರು ಮುಂದೆ ನಾಯಕತ್ವ ಬದಲಾವಣೆ ಚರ್ಚೆ ಏನಾಗ್ಬೋದು ಕಾದು ನೋಡಬೇಕು.